ಏ ಮುಂದ್ಕೋಗ, ಗಾಡಿ ಮುಂದೆ ಬಿಡ್ತಿ, ಗಾಡಿ ಮುಂದೆ ಏ ಮುಂದ್ಕೋಗ್ರಿ.
ನಡ್ರಿ ಮುಂದೆ ನಡ್ರಿ. ಬನ್ನಿ.
ಸ್ವಲ್ಪ ಜಾಗ ಬಿಡಿ. ಏ, ಸ್ವಲ್ಪ ಇವ್ರಿಗೆ ಬಿಡ್ರಿ ನಾರಾಯಣ ಸ್ವಾಮಿ.
ಸ್ವಲ್ಪ ಮುಂದೆ ಕೊಡ, ಮುಂದೆ ಕೊಡ, ಒಂದಿಷ್ಟು ಒಂದಿಷ್ಟು ಮುಂದೆ.
ಸ್ವಲ್ಪ ಜಾಗ ಬಿಡಿ. ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಂಗೆ ನಡಿ ಬೆಂಕಿ ಒಂಚೂರು.
ಸೈಡಿಗೆ ಸ್ವಲ್ಪ ಜಾಗ ಬಿಡಿ.
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
ಕ್ರಾಸ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂದು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಪಾದಯಾತ್ರೆ ಬಂದಿದ್ರು.
ಚಲೋ ಚಲೋ ದೇವರು ಅಲ್ಲಿಗೆ ಬರ್ತಾರೆ. ಚಲೋ ದೇವ್ರು ಮುಂದೆ.
ಬಾ ಸುರೇಶ್ ಅಣ್ಣ ನೀನು.
ಮಗ ಬಿ ಕಾಮ್ ಕಂಪ್ಲೀಟ್ ಆಗಿದೆ.
ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು.
ನಿಂತ್ಕೊ, ನಿಂತ್ಕೊ.
ಜಿಲ್ಲೆ ಮೆಸೇಜ್ ಕೊಡ್ತೀವಿ.
ಒಂಬೈನೂರ ಎಂಬತ್ತೈದು ಕೋಟಿ ತ್ರೀ ಮಂತ್ಸ್ ಅಲ್ಲಿ ಮುನ್ನೂರು ಕೋಟಿ ಅಬೋ ಮಾಡ್ತಾರೆ.
ಪೈಪ್ ಪೈಪ್ಗಳು ಹಿಡಿಯಕ್ಕೆ ಬೆಡ್ಡಿಂಗು.
ಏ ಹಿಂದ್ ಬರ್ರೋ ಬರೀ ಮಾಧ್ಯಮದವ್ರು ಹಿಂದ್ ಬನ್ನಿ.
ಹಿಂದೆ ಹಿಡ್ಕೊಂಬಿಡಪ್ಪ.
ಇಲ್ಲಿ ಮಗ್ಲಲ್ಲೇ ಚಾನಲ್.
ಎಲ್ಲಿ ಪುಷ್ ಪಂಪ್ ಹಾಕ್ತಾರೆ,
ಸೋರ್ಸ್ ಜಾಸ್ತಿ ಹಾ, ಅದು ಹಂಗಾಗಿ ಎಲ್ಲಿ ಯಾವ್ದು ಸಿಲ್ಟ್ ಕೂತ್ಕೊಳ್ಳಲ್ಲ.
ಕೂತ್ಕೊಳ್ಳಲ್ಲ, ಪುಷ್ ಮಾಡಿ ಬಿಟ್ಬಿಡುತ್ತೆ.
ಈ ಅಡಿಕೆ ರವೀಣ, ಈ ಅಡಿಕೆ ಗಿಡದ ಮೇಲ್ಗಡೆನೆ ಇದೆ ಚಾನಲ್. ಈ ಕೆಳಗಡೆ ಮೇಲ್ಗಡೆ ಎತ್ತರದಲ್ಲಿ ಇದೆ ಅದು.
ಅಲ್ಲಿ ಒಂದು ಇಪ್ಪತ್ತಡಿ ಡಿಫರೆನ್ಸ್ ಬರುತ್ತೆ.
ಪಕ್ಕದಲ್ಲಿ ಈ ಇಲ್ಲಿ ಇಪ್ಪತ್ತಡಿ ಕೆಳಗಡೆ ಐತಿದು.
ಇದು ಇಪ್ಪತ್ತಡಿ ಕೆಳಗಡೆ ಇದೆ ಇದು.
ಇದು ಎಲ್ಲಿಂದ ಅಲ್ಲಿ ಲಿಂಕ್?
ಮುಂದೆ ಅಂತ ಹೋಗ್ಬಿಟ್ಟಣ.
ಈ ಕಡೆ, ಈ ಕಡೆ, ಇಲ್ಲ ಇಲ್ಲ, ಇಲ್ಲಿ, ಇಲ್ಲಿಂದ ಇದೆ.
ಸಾಕ್ ಸಾಕ್, ಹಾ ಸಾಕ್ ಸಾಕ್. ನೀವು ಹಿಂದಕ್ಕೆ ಬರಪ್ಪ, ಹಿಂದಕ್ಕೆ.
ತಳ್ಬಿಡ್ರಿ, ತಳ್ಬಿಡ್ರಿ.
ಆಮೇಲೆ ಈಗ ನೀನ್ ನಮ್ಗಿಂತ ಎಷ್ಟೊಂದು ನೋಡಿದ್ಯಾ. ಯಾವತ್ತಾದ್ರೂ ಈ ಹೊಸ್ದಾಗ್ ಹೈವೇ ಆದ್ಮೇಲೆ ನಾಲ್ಕು ಅವರ್ ಯಾವನಾರ ಹೈವೇಲಿ ಹೇಳಿರು ಪರ್ಮಿಷನ್ ನಲವತ್ತು ನಿಮಿಷ ತಗೊಳ್ಳೋದೇ ಕಷ್ಟ. ಹನ್ನೊಂದು ಕಾಲಿಗೆ ನಾವು ಅಲ್ಲಿ ಬಂದು ಮನ್ಸಿದ್ವಿ, ಒಂದು ಕಾಲಿಗೆ ಕ್ಲೋಸ್ ಆಯ್ತು, ಎರಡೂವರೆ ಕ್ಲಿಯರ್ ಆಯ್ತು. ಹನ್ನೊಂದು ಕಾಲಿಂದ ಎರಡೂವರೆ ತನಕ ಟೈಮ್ ಎಷ್ಟೊತ್ತಾಗ್ತದೆ? ಹನ್ನೊಂದು ಕಾಲಿಂದ ಎರಡೂವರೆ ತನಕ ಟೈಮ್
ಹಳ್ಳಿ ಮರ ಇಲ್ವನ ನೋಡಿ ಅಲ್ಲಿ, ಎರಡು ಶಾಮಿಯಾನ, ಎರಡು ಶಾಮಿಯಾನವೆ, ಹಳ್ಳಿ ಮರವೆ, ಹುಣಸೆ ಮರ ಐತೆ.
ಇಲ್ಲಿ ಶಾಮೆ ಇಲ್ಲಿ ಹಾಕ್ಬೇಕಾಯ್ತು, ಇಲ್ಲಿ ಹಾಕ್ಬೇಕಾಯ್ತು. ಇಲ್ಲಿ ನೋಡೋ ಜಾಗ ಆಗಲ್ಲ ನಮ್ಗೆ.
ಸುಮಾರು ಒಂದು ನೂರ ಐವತ್ತು ರೈತರ ಮೇಲೆ ಮತ್ತೆ ಮಠಾಧಿಪತಿಗಳ ಮೇಲೆ, ದೇಶದ ಇತಿಹಾಸದಲ್ಲಿ ಶಾಂತವಾಗಿರುವಂತ ಮಠಾಧೀಶ್ವರರು ಕೂಡ ನಮಗೆ ಈ ಕಾರ್ಯಕ್ರಮದಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ನಮಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದಂತ ಅವ್ರ ಮೇಲೂ ಕೂಡ ಎಫ್ I R ಅನ್ನ ದಾಖಲೆ ಮಾಡಿರುವಂತದ್ದು ನಾವು ತೀವ್ರವಾಗಿ ಖಂಡಿಸ್ತೇವೆ. ರೈತರ ಮೇಲೆ ಹಾಕಿರೋದನ್ನು ಕೂಡ ನಾವು ಖಂಡಿಸ್ತೇವೆ. ಅದಕ್ಕೆ ಈ ಹೋರಾಟಕ್ಕೆ ಇದು ರಾಜಕೀಯ ಹೋರಾಟ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ನಮ್ಮ ಪಕ್ಷದ ನಾಯಕರಾದಂತಹ ಸಿ ಟಿ ರವಿ ಅವರು ಇರ್ಬೋದು, ಛಲವಾದಿ ನಾರಾಯಣಸ್ವಾಮಿ ಇರ್ಬೋದು, ನಮ್ಮ ರಾಜ್ಯ ಅಧ್ಯಕ್ಷರು ಶಾಸಕರಾದಂತಹ ವಿಜಯೇಂದ್ರ ಅವರು ಮತ್ತೆ ಎಲ್ಲರೂ ಇಲ್ಲಿ ಬಂದಿರುವಂತದ್ದು ನಮಗೆ ನೈತಿಕತೆಯನ್ನು ತುಂಬೋದಕ್ಕೆ, ಈ ಹೋರಾಟಕ್ಕೆ ಶಕ್ತಿಯನ್ನು ತುಂಬೋದಕ್ಕೆ ಹೊರತು ಇಲ್ಲಿ ಯಾವುದೇ ರಾಜಕೀಯ ಉದ್ದೇಶಕ್ಕೆ ನಾವು ಬಂದಿಲ್ಲ. ಈ ಹೋರಾಟ ನಾವು ಈ ಯೋಜನೆಯನ್ನ ತಾತ್ವಿಕ ಹಂತಕ್ಕೆ ತಗೊಂಡೋಗ್ಬೇಕು, ಅವೈಜ್ಞಾನಿಕವಾಗಿರುವಂತ ನೀರಾವರಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ಹೇಳಿ ನಿನ್ನೆ ನಡೆದಂತ ಘಟನೆಯನ್ನ ಖಂಡಿಸೋದಕ್ಕೆ ಎಫ್ I R ಅನ್ನ ರದ್ದು ಮಾಡಬೇಕು, ಸ್ವಾಮೀಜಿಗಳ ಮೇಲೆ ರೈತರಿಗೆ ಹಾಕಿರುವಂತ ಎಫ್ I R ಗಳನ್ನ ರದ್ದು ಮಾಡಬೇಕು. ಮತ್ತೆ ಈ ಈ ಏನು ಅವೈಜ್ಞಾನಿಕವಾಗಿರುವಂತ ಎತ್ತಿನಹೊಳೆ ಯೋಜನೆಯನ್ನ ಕೂಡಲೇ ಸರ್ಕಾರ ಸರ್ವ ಪಕ್ಷದ ಸಭೆ ಕರೆದು ರದ್ದು ಮಾಡಬೇಕು ಅಂತ ಹೇಳಿ ಅಸೆಂಬ್ಲಿಯಲ್ಲೂ ಧ್ವನಿ ಎತ್ತಬೇಕು. ಮತ್ತೆ ಹೇಮಾವತಿ ಲಿಂಕ್ ಕ್ಯಾನಲ್ ಅನ್ನ ತಕ್ಷಣ ರದ್ದು ಮಾಡಬೇಕು ಅಂತ ಹೇಳಿ ನಾವು ನಮಗೆ ನೈತಿಕತೆ ತುಂಬೋದಕ್ಕೆ ಬಂದಿದ್ದಾರೆ. ನಾನು ಈ ಸಂದರ್ಭ
ರೈತರು ಮುತ್ತಿಗೆ ಹಾಕಿ ಏನು ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಈ ಕೆಲಸ ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ, ಇದನ್ನ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಹೇಮಾವತಿ ನೀರಿನ ವಿಚಾರದಲ್ಲಿ ತುಮಕೂರು ಜಿಲ್ಲೆಗೆ ಅನ್ಯಾಯ ಆಗಬಾರ್ದು. ಈ ನಿಟ್ಟಿನಲ್ಲಿ ಎಲ್ಲ ಪಕ್ಷಾತೀತವಾಗಿ ಇವತ್ತು ರೈತ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಒಂದು ಐತಿಹಾಸಿಕ ಹೋರಾಟ ಈ ಜಾಗದಲ್ಲಿ ನಡೀತು.
ಆ ಕಡೆಯಿಂದ ದಿಲೀಪ್, ಈ ಕಡೆ ಜ್ಯೋತಿ ಗಣೇಶ್, ಫ್ರೇಮ್ ತೆಗಿ ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊ.
ಇವತ್ತು ನಾನು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರು, ಮಾನ್ಯ ಸಿ ಟಿ ರವಿ ಅವರು, ನಮ್ಮ ಶಾಸಕ ಮಿತ್ರರು ಎಲ್ಲರೂ ಕೂಡ ಬಂದಿರತಕ್ಕಂಥದ್ದು ಇದಕ್ಕೆ ಯಾವುದೇ ಒಂದು ರಾಜಕೀಯ ಬಣ್ಣ ಕೊಡಬೇಕು ಅಂತಲ್ಲ.
ಕಣ್ಣಲ್ಲಿ ನೋಡು, ಕಣ್ಣಲ್ಲಿ ನೋಡು, ಒಂದೇ ತಕ್ಕಂಗೆ ಕೂತ್ಕೊ.
ಇವತ್ತು ಹೇಮಾವತಿ ನೀರು ಈ ಭಾಗದ ರೈತರ ಹಕ್ಕಿದೆ. ಈ ಹಕ್ಕನ್ನ ಹತ್ತಿಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಇವತ್ತೇನ್ ಮಾಡೋದಕ್ಕೆ ಹೊರಟಿದೆ.
ಪ್ರಸನ್ನ ಕೊಡು, ಪ್ರಸನ್ನ ಕೊಡು, ಪ್ರಸನ್ನ ಕೊಡು.
ರೈತರ ಹೋರಾಟವನ್ನ ಹತ್ತಿಕ್ತಕ್ಕಂಥ ಕೆಲಸ ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಇದು ಅಕ್ಷಮ್ಯ ಅಪರಾಧ. ಮಾನ್ಯ ಉಪಮುಖ್ಯಮಂತ್ರಿಗಳ ಹೇಳಿಕೆಯನ್ನ ನಾನು ಗಮನಿಸ್ತಾ ಇದ್ದೆ. ಒಂದು ಕಡೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಇವತ್ತು ರೈತರನ್ನ ಬೆದರಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರೈತರ ಮೇಲೆ ಎಫ್
ಅಂದ್ರೆ ನಾನು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ನಿನ್ನೆ, ಏನ್ ಹೇಳಿದ್ದಾರೆ, ಏನೋ ಡಿಮ್ಯಾಂಡ್ ಇದೆ, ಏನೋ ನಾವು ಏನೋ ಡಿಮ್ಯಾಂಡ್ ಮಾಡಿದೀವಿ ಅಂತೇಳಿ. ಒಬ್ರು ಅವರು ಸ್ಟೇಟ್ಸ್ ಮ್ಯಾನ್, ಒಬ್ಬ ರಾಜ್ಯದ ನಾಯಕರು, ಉಪಮುಖ್ಯಮಂತ್ರಿಗಳು. ನಾನಿವತ್ತು ಅರಳಿ ಮರದ ಕೆಳಗಡೆ ಕೂತಿದ್ದೇನೆ, ನೀವು ದಯವಿಟ್ಟು ಬಹಿರಂಗ ಪಡಿಸ್ಬೇಕು. ನೀವು ಗಾಳಿಯಲ್ಲಿ ಗುಂಡು ಹೊಡಿಬಾರ್ದು. ನಾವೇನಾದ್ರೂ ಯಾರು ಒಬ್ರು ನಿಮ್ಮ ಹತ್ರ ಏನ್ ಡಿಮ್ಯಾಂಡ್ ಮಾಡಿದ್ದಾರೆ ಅನ್ನೋದನ್ನ ನೀವು ಗಾಳಿಯಲ್ಲಿ ಗುಂಡು ಹೊಡೆದು ಒಂದು ಕ್ವಶನ್ ಮಾರ್ಕ್ ಹಾಕಿ ಜನರಿಗೆ ಗೊಂದಲಗಳನ್ನ ಸೃಷ್ಟಿ ಮಾಡಬಾರ್ದು. ನಿಮ್ಗೆ ಯಾರು ಏನ್ ಡಿಮ್ಯಾಂಡ್ ಮಾಡಿದ್ದಾರೆ ಹೇಳ್ರಿ, ನಿಮ್ ತಾಕತ್ತಿದ್ರೆ. ಅದು ಬಿಟ್ಟು ಈ ರೀತಿಯ ಹೇಳಿಕೆಗಳನ್ನ ಕೊಟ್ಟು ಜನಗಳಿಗೆ, ಮಾಧ್ಯಮದವರಿಗೆ ತಪ್ಪು ದಾರಿಯನ್ನು ತಿರುಗಿಸುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡಬಾರ್ದು. ಜವಾಬ್ದಾರಿ ಸ್ಥಾನದಲ್ಲಿರೋದು ವಿರೋಧ ಪಕ್ಷದ ಶಾಸಕರಿಗೆ ಗೌರವ ಕೊಡಬೇಕು. ಮತ್ತೆ ಇಲ್ಲಿಯ ಶಾಸಕರಿಗೂ ನಾನು ಹೇಳ್ತಿದ್ದೇನೆ, ಮೊದಲು ಚೇರ್ಮನ್ ಏನಾಗಿದ್ದಾರೆ ಅವ್ರು ಕೆ ಎಸ್ ಆರ್ ಟಿ ಸಿಗೆ ರಾಜೀನಾಮೆ ಕೊಟ್ಟು ಬರ್ಬೇಕು. ಜನ ಇವತ್ತು ಬೀದಿಗೆ ಇಳಿದಿದ್ದಾರೆ. ನಾನು ವಿನಂತಿ ಮಾಡ್ತೇನೆ ವಾಸಣ್ಣ ಅವರಿಗೆ, ನಿಮ್ಗೆ ಯೋಗದಲ್ಲಿ ಮಂತ್ರಿ ಆಗ್ಬೇಕು ಅನ್ನೋದಿದ್ರೆ ನಿಮ್ಮಲ್ಲಿ ಯೋಗ ಇದ್ರೆ ಆಗ್ತೀರಾ. ನೀವು ಐದ್ ಬಾರಿ ಶಾಸಕರಾಗಿರೋ, ನೀವು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ರೈತರ ಜೊತೆ ನಿಂತ್ಕೋಬೇಕು. ಸರ್ಕಾರಕ್ಕೆ ತಕ್ಕ ಉತ್ತರವನ್ನ ನೀವು ಕೊಡ್ಬೇಕು, ಟಕ್ಕರ್ ಕೊಡ್ಬೇಕು ಅಂತೇಳಿ ಈ ಸಂದರ್ಭ ವಿನಂತಿ ಮಾಡಿ ಮಾನ್ಯ ನಮ್ಮ ಸಿ ಟಿ ರವಿಯವರು ಮತ್ತೆ ನಾರಾಯಣ ಸ್ವಾಮಿ ಅವರು ಮತ್ತೆ ನಮ್ಮ ವಿಜಯಣ್ಣ ಅವರು ಇವರು ಒಂದೆರಡನ್ನ ನಮಗೆ.
ಈಗಾಗಲೇ ಮೊದಲಿಂದ ಇಲ್ಲದ ವಿಚಾರ ಈಗ ಯಾಕೆ ಬಂದಿದೆ? ತುಮಕೂರಿನ ಜಿಲ್ಲೆಯ ರೈತರ ಸಮಸ್ಯೆಯನ್ನ ಮೊದಲು ಆಲಿಸಿ. ಅವೈಜ್ಞಾನಿಕವಾಗಿ ನೀವು ಏನು ಇದನ್ನ ನೀರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಹೊರಟಿದ್ದೀರೋ, ನೀವು ಚಾನಲ್ ಇಲ್ಲಿ ತೆಗೆದಿರೋದನ್ನು ನೋಡಿದ್ರೆ ಗೊತ್ತಾಗತ್ತೆ ಈ ರೈತರಿಗೆ ಅನ್ಯಾಯ, ರೈತರಿಗೆ ನ್ಯಾಯ ಕೊಡ್ತೀವಿ ಅಂತ ತಿಳ್ಕೊಳ್ಬೇಡಿ. ರೈತರು ಎಲ್ಲಿದ್ದರೂ ಅವರು ರೈತರೇ, ಅವ್ರಿಗೂ ನ್ಯಾಯ ಕೊಡಬೇಕು. ಆದ್ರೆ ಎರಡೂ ಜಿಲ್ಲೆಗಳ ರೈತ ಮುಖಂಡರುಗಳನ್ನ ನೀವು ಸೇರಿಸಿ ಮಾತಾಡಿದ್ದೀರಾ? ನೀವು ಸರ್ಕಾರ ನಾವು ಏನು ಬೇಕಾದ್ರೂ ಕ್ರಮ ಜರುಗಿಸ್ತೇವೆ, ನೀವ್ಯಾರು ಕೇಳೋ ಹಾಗಿಲ್ಲ, ನೀವು ಕೇಳಿದ್ರೆ ಎಫ್ I R ದಾಖಲು ಮಾಡ್ತೇವೆ, ಜೈಲಿಗೆ ಇಡ್ತೇವೆ ಅಂತಕ್ಕಂತ ಈ ಧೋರಣೆ ಸರಿ ಇದೆಯಾ? ಇದು ಕಾಂಗ್ರೆಸ್ನ ಧೋರಣೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡಿಸ್ತೇನೆ, ರೈತರು ಎಲ್ಲಿದ್ದರೂ ಅವರು ರೈತರೇ. ಇವರನ್ನ ಸಮಸ್ಯೆಗೆ ಇವರು ಸಾಯಬಾರ್ದು, ಅವರು ಬದುಕಬಾರ್ದು, ಇದಾ ನಿಮ್ಮ ಉದ್ದೇಶ? ಇದನ್ನ ನಿಲ್ಲಿಸಿ ಮೊದಲು. ಅದಾದ ನಂತರ ಇವತ್ತು ರೈತರು ಏನು ಹೋರಾಟಕ್ಕೆ ಹೊರಟಿದ್ದಾರೆ, ಇಲ್ಲಿ ಕಾಂಗ್ರೆಸ್ ರೈತರು, ಬಿಜೆಪಿ ರೈತರು, ಜನತಾದಳ ರೈತರು ಅಂತಿಲ್ಲ, ಅವರೆಲ್ಲ ರೈತರೇ. ಇಲ್ಲಿ ಪಕ್ಷ ಭೇದಗಳಿಲ್ಲ. ನಾವೆಲ್ಲ ಸೇರಿ ರೈತರಿಗೆ ಸಹಕರಿಸಬೇಕು, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಆ ಕಾರಣದಿಂದ ನಾವೆಲ್ಲರೂ ಬಂದಿದ್ದೇವೆ. ನಾವು ಯಾವುದೇ ಪಕ್ಷಕ್ಕೆ ಸೇರಿದ್ರೂ ಕೂಡ ರೈತರ ಪರವಾದ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಕ್ಷದ ನಾಯಕರನ್ನು ಒಳಗೊಂಡಂತೆ ಸರ್ವ ಪಕ್ಷಗಳ ಸಭೆಯನ್ನ ಮೊದಲು ಕರೆಯಿರಿ. ಈ ಭಾಗದ ಶಾಸಕರು ಮತ್ತೆ ಆ ಭಾಗದ ಶಾಸಕರನ್ನು ಕರೆಯಿರಿ. ಕರೆದು ಸಮಾಲೋಚನೆ ಮಾಡಿ, ಯಾರಿಗೆ ಯಾವ ರೀತಿ ತೀರ್ಪು ಸಮಂಜಸವಾಗ್ತದೋ, ಯಾರು ಉತ್ತಮ ರೀತಿಯ ಸಲಹೆಗಳನ್ನು ಕೊಡ್ತಾರೋ ಅದನ್ನೂ ಕ್ರೋಢೀಕರಿಸಿ ಸರ್ಕಾರದ ತೀರ್ಮಾನವನ್ನು ಕೊಡಿ. ಇಲ್ಲಾಂದ್ರೆ ನಾವು ಮಾಡೋದು ಮಾಡೋದೇ, ನೀವೇನ್ ಮಾಡ್ತೀರೋ ಮಾಡ್ರಿ. ಈ ದ್ವಂದ್ವ, ಈ ನಿಲುವುಗಳು ನಿಮ್ಮದು ಯಾವ ರೈತರಿಗೂ ಹಿಡಿಸೋದಿಲ್ಲ. ಆ ಕಾರಣದಿಂದ ಈ ದುಂಡಾವರ್ತಿಯನ್ನು ಬಿಟ್ಬಿಡಿ. ಇವತ್ತು ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೋ ಮೊದಲು ವಾಪಸ್ ತೆಗೀರಿ. ಸ್ವಾಮೀಜಿಗಳ ಮೇಲೆ ಕೇಸ್ ಹಾಕ್ತೀರಿ ಅಂತಂತಂದ್ರೆ ಏನ್ ಅವ್ರು ಕಳ್ಳತನ ಮಾಡಕ್ ಬಂದಿದ್ರ? ನಿಮ್ಮಲ್ಲಿ ಏನಂತ ದೋಚಕ್ ಬಂದಿದ್ರ? ನೀವಿಲ್ಲಿ ಹಾಕಿರ್ತಕ್ಕಂಥದ್ದನ್ನು ಯಾರಾದ್ರೂ ಹೊತ್ಕೊಂಡು ಹೋದ್ರ? ಯಾಕೆ ಈ ರೀತಿ ಮಾಡಿ ನಡ್ಕೊಳ್ತಾ ಇದ್ದೀರಿ? ಇದು ಹಿಟ್ಲರ್ ಹಿಟ್ಲರ್ನ ನಡೆ ಹೊರತು ಇದು ನಿಮ್ಮ ರೈತರ ಸಮಸ್ಯೆ ಕೇಳುವ ನಡೆ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಮುಖಂಡರುಗಳು ಮಾತಾಡಿದ್ದಾರೆ, ಹೆಚ್ಚು ಇದನ್ನು ಮುಂದುವರಿಸಲಿಕ್ಕೆ ಹೋಗೋದಿಲ್ಲ. ಈ ಸಮಸ್ಯೆ ಇದನ್ನು ದೊಡ್ಡದಾಗಿ ಬೆಳೆಸಬೇಡಿ. ರೈತರು ನೆಮ್ಮದಿಯಿಂದ ಇರಬೇಕು. ಅವರನ್ನು ನೋಯಿಸಿ ಇನ್ನೊಬ್ಬರಿಗೆ ಯಾರಿಗೋ ನಾನು ಒಳ್ಳೇದು ಮಾಡ್ತೀನಿ ಅಂದ್ರೆ ಇದು ಸರಿ ಹೋಗೋದಿಲ್ಲ. ಇಲ್ಲಿನ ರೈತರು ಸಂಪೂರ್ಣವಾಗಿ ಒಪ್ಪಿಗೆ ಪಡೆಯುವವರೆಗೆ ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ಇರ್ತದೆ ಅಂತಕ್ಕಂಥದ್ದನ್ನು ಹೇಳಿ.